ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರ. ಇದೇ ಡಿಸೆಂಬರ್ ಹತ್ತರಿಂದ ಡಿಸೆಂಬರ್ ಹದಿನೆಂಟರವರೆಗೆ ಶ್ರೀ ಕ್ಷೇತ್ರ ಘಾಟಿ ಸುಬ್ರಹ್ಮಣ್ಯದಲ್ಲಿ ಭಾರಿ ದನಗಳ ಜಾತ್ರೆ ನಡೀತದೆ. ನೀವು ನೋಡ್ತಾ ಇರ್ಬೋದು, ನಮ್ಮ ಒಬ್ಬರು ಚಂದಾದಾರರು ದೊಡ್ಡಬಳ್ಳಾಪುರ ನಗರದ ಒಂದು ತೇರಿನ ಬೀದಿ ಏನಿದೆ, ಸೊ ಅಲ್ಲಿಂದ ಒಂದು ಎತ್ತುಗಳನ್ನ ಈ ಒಂದು ಘಾಟಿ ಜಾತ್ರೆಗೆ ಕರ್ಕೊಂಡು ಬಂದಿದ್ದಾರೆ. ಕರ್ಕೊಂಡು ಬರಬೇಕು ಅಂತಂದ್ರೂ ಕೂಡ ಅವರು ಹೂವಿನ ಹಾರವನ್ನು ಹಾಕಿ ಈ ರೀತಿ ಮೆರವಣಿಗೆ ಮಾಡಿಕೊಂಡು ಜಾತ್ರೆಗೆ ಕರೆದೆ ಕರೆ ತಂದಿದ್ದಾರೆ. ಸೊ ನೀವು ಕೂಡ ಈ ಒಂದು ಜಾತ್ರೆಗೆ ಬನ್ನಿ. ನಾನು ಕೂಡ ಈ ಒಂದು ಜಾತ್ರೆಗೆ ಇದೇ ಶನಿವಾರ ಬರ್ತಾ ಇದ್ದೀನಿ. ಎಲ್ಲರೂ ಕೂಡ ಭೇಟಿಯಾಗೋಣ. ಎಲ್ರಿಗೂ ಕೂಡ ಮತ್ತೊಮ್ಮೆ ಸ್ವಾಗತ, ಸುಸ್ವಾಗತ. ನಮ್ಮ ಒಂದು ಚಂದಾದಾರರ ಹೆಸರು ಬಂದ್ಬಿಟ್ಟು ಹರೀಶ್ ಅಂತಂದ್ಬಿಟ್ಟು, ದೊಡ್ಡಬಳ್ಳಾಪುರ ನಗರದ ತೇರಿನ ಬೀದಿಯ ಆ, ಯುವ ಮಿತ್ರರು. ಸೊ ಹೀಗೆ ನೀವು ಕೂಡ ನಿಮ್ಮ ಎತ್ತುಗಳನ್ನ ಕರೆತಂದು ಈ ಒಂದು ಜಾತ್ರೆಯಲ್ಲಿ ಮೆರವಣಿಗೆ ಮಾಡ್ತಾ ಇರ್ಬೋದು. ಅಥವಾ ನೀವೇನಾದರೂ ನನ್ನ ಜೊತೆ ಮಾತಾಡಬೇಕು ಅಂದರೆ ಖಂಡಿತ ನಮ್ಮ ಒಂದು ಚಾನಲ್ ಜೊತೆ ಮಾತಾಡ್ಬೋದು, ನಿಮ್ಮ ಅಭಿಪ್ರಾಯಗಳನ್ನ ಹಂಚ್ಕೋಬೋದು. ಘಾಟಿನಲ್ಲಿ ಜಾತ್ರೆ ಯಾವ ರೀತಿ ನಡೀತಾ ಇದೆ, ನೀವು ಯಾವ ರೀತಿ ತಯಾರು ಮಾಡ್ಕೊಂಡಿದ್ರಿ, ಹಾಗೆ ಮಾರಾಟ ಮಾಡಕ್ಕೆ ಬಂದಿದ್ರ ಅಥವಾ ತಗೊಳ್ಳೋಕೆ ಬಂದಿದ್ರ ಅಂತ ಅಂದ್ಬಿಟ್ಟು ಎಲ್ಲ ಕೂಡ ನೀವು ನನ್ನ ಜೊತೆ ಮಾತಾಡ್ಬೋದು.